Ready ready.
ನನಗೆ ಅರ್ಲಿ ಮಾರ್ನಿಂಗು ನಮ್ಮ ಪೊಲೀಸವರು ನಮ್ಮ ಪಿ ಎಗೆ ಫೋನ್ ಮಾಡಿ ನಾನು
ಪ್ರಶಾಂತ್ ಚೂರು ಹಿಂದೆ ಬಾ ಪ್ರಶಾಂತ್,
ಏ ಇರಲ್ಲ,
ಸ್ನಾನಕ್ಕೆ ಹೋಗ್ತಾ ಇದ್ದೆ ಬೆಳಗಿನ ಜಾವ.
ಸಾಕು ಸಾಕು.
ಮೇಡಮ್ ಬರ್ತಾರೆ. ಮೇಡಮ್ ಒಂಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ ಅಂದೆ.
ಮೇಡಮ್ ಅವರು ನಾವು ಒಂದೇ ಏರಿಯಾ ಆಗಿರೋದ್ರಿಂದ, ಅಕ್ಕಪಕ್ಕ ರಸ್ತೆ ಆಗಿರೋದ್ರಿಂದ ಒಂಥರ ತಾಯಿ ಥರ ಅವರು ನನಗೆ. ಅವ್ರು ಯಾವಾಗಾದರೂ ನಾನು ನೋಡಬೇಕು ಅಂದರೆ ನಮ್ಮ ಪಿ ಎಗಳು ಹೇಳಿ ಕರೆಸಿ ಅವ್ರನ್ನ ಕರೆದು
ಪ್ರಶಾಂತ್
ಲೋ, ಇಲ್ಲಿ ನೋಡಲ್ಲ.
ಪಾಪ ದೋಸೆ ಎಲ್ಲ ಮಾಡಿ ತಿನ್ನಿಸೋರು ನನಗೆ. ನನಗೂ ಭಾಳ ಅವ್ರ ಜೊತೆ ಮಾತಾಡೋದು ಒಂದು ಭಾಳ ದೊಡ್ಡ ಸಂತೋಷ.
ಮಂಗಳವ್ರೆ, ಅದು ಕನೆಕ್ಟ್ ಆಗಿದೆಯಾ ನೋಡಿ.
ಸೊ ಹಾಗಾಗಿ ನಾವು ಒಂದು ಭಾಳ ಮಧುರವಾದ ಸಮಯಗಳನ್ನ ಅವ್ರ ಜೊತೆ ನಾನು ಕಳೆದಿದ್ದೀನಿ,
ಸೊ ಹೋಯ್ತು ಆಡಿಯೋ.
ಈ ಕೈ ಕೈ ಕಮ್ಮಿ
ಸುಮಾರು ಒಂದು ಇಪ್ಪತ್ತೈದು ವರ್ಷ. ಲಾಟ್ ಆಫ್ ಸ್ಟೋರೀಸ್ ಎಲ್ಲ ಸಿನಿಮಾ ಬಗ್ಗೆ ಬಂದಿದ್ದಾಗಿ.
ಲೋಗೋ ಡೌನ್ ಮಾಡಿ.
ಆಮೇಲೆ ಪರ್ಸ್ನಲ್ ಆಗಿ ನನ್ನ ಸಿನಿಮಾಗಳು ಬಂದಾಗ ಫೋನ್ ಮಾಡೋದು, ಟಿ ವಿನಲ್ಲಿ ಯಾವ್ದಾರ ಬಂದಾಗ ಫೋನ್ ಮಾಡಿ ಭಾಳ ಅಪ್ರಿಷಿಯೇಟ್ ಮಾಡೋವಂಥದ್ದು.
ಲೋಗೋ ಡೌನ್ ಮಾಡಿ, ಮುಖ ಮುಚ್ತಾ ಇದೆ.
ಅಂತ ಒಂದು ದೊಡ್ಡ ಹೆಂಗಸು ಅವರು, ಒಂದು ಗ್ರಾಮೀಣ ಭಾಗದಿಂದ ಬಂದು ಇವತ್ತು ಇಡೀ ಭಾರತದಲ್ಲಿ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಿದಂಥವ್ರು.
ಯಾರು ಮೊಬೈಲ್ ಇದ್ದಾರೆ?
ಅದು ವಿಶೇಷವಾಗಿ ಎಂ ಜಿ ಆರ್ ಮತ್ತು ಅವರ ಪೇರು ಮತ್ತು ಇಲ್ಲಿ ರಾಜ್ಕುಮಾರ್ ಮತ್ತು ಅವರ ಪೇರು ಅವಿಸ್ಮರಣೀಯ.
ಚೂರು ಎತ್ತು ಮೇಡಮ್, ಚೂರು ಎತ್ತು ನನಗೆ.
ಅಂಥ ಅದ್ಭುತವಾದಂಥ ನಟಿ ಅವರು. ತುಂಬ ಜೀವನ ನಡೆಸಿದ್ದಾರೆ. ಅನನ್ಯವಾದಂಥ ಶಿವನ ಭಕ್ತಿ ಆಗಿ ಅವರು ನನಗೆ ಕರೆದು ಒಂದು ದಿನ ಹೇಳಿದ್ದೇನು ಅಂದರೆ, ನೋಡಪ್ಪ, ನಮ್ಮ ಮನೆ ಮುಂದೆ ತಾವರೆ ಗಿಡ ಎಲ್ಲ ಒಣಗೋಗ್ಬಿಟ್ಟಿದೆ, ಎಲ್ಲರೂ ಅರೇಂಜ್ ಮಾಡಿ ಅಂದರೆ, ಪಾಪ ಈ ಮಂಜು ನಮ್ಮ ಪಿ ಎ ಇವನೇ ಅವ್ರ ಊರಿಂದ ತೊಗೊಂಬಂದು ಅದೆಲ್ಲ ಇನ್ಸ್ಟಾಲ್ ಮಾಡ್ದ ಅದೆಲ್ಲ. ಪಾಪ ಅವ್ರಿಗೆ ಆ ತಾವರೆ ಹೂವು, ಶಿವ ಅಂದರೆ ಅಷ್ಟಿಷ್ಟ. ನೋಡಿ, ಅದು ಕಾಕ್ತಾಳಿಯನೋ ಏನೋ, ಇವತ್ತು ಸೋಮವಾರ ಪ್ರಶಾಂತವಾದಂಥ ಒಂದು ನಿರ್ಗಮನ ಅವರಿಂದ ಆಯಿತು.
ಅಣ್ಣ ಸ್ವಲ್ಪ ಮುಂದೆ ಹೋಗಿ.
ನನ್ನ ಪ್ರಕಾರ ಭಾಳ ಶ್ರೇಷ್ಠವಾದ ತಲೆಗಳು ಇವರೆಲ್ಲ. ದೊಡ್ಡ ಲಾಸ್ ಆಗಿದೆ.
ಭಾರತ ಚಿತ್ರರಂಗದ ಮೊದಲ ಲೇಡಿ ಸೂಪರ್ ಸ್ಟಾರ್ ಸರ್ ಅವರು.
ಹಂಸ ಒಂಚೂರು ಬ್ಯಾಕು.
ಹೌದು, ಅವರ ಅವರ ಬಾಯಲ್ಲಿ ನಾನು ಕೇಳಿದ್ದ
ಭಾರತಿ ಮೇಡಮ್ ಒಂಚೂರು ಹಿಂದೆ.
ಏನದು?
ಕಥೆ ಏನು ಅಂದರೆ, ಅಲ್ಲಮ್ಮ ನೀನು ಅದು ಹೆಂಗಮ್ಮ ನೀ ಹ್ಯಾಂಡ್ಲ್ ಮಾಡ್ತಿದ್ದೆ ಅಷ್ಟೊಂದು ಪಿಕ್ಚರು ಅಂದರೆ, ನೋಡಪ್ಪ
ಕ್ಯಾಮ್ರಾ ತುಂಬ
ಬರ್ತೀನಿ ಮೇಡಮ್, ಒಂಚೂರು ಬ್ಯಾಕು.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಒಂದು ಗಂಟೆವರೆಗೂ ಒಂದು ಚಿತ್ರ, ಆಮೇಲೆ ಒಂದು ಸಣ್ಣ ಬ್ರೇಕು, ಎರಡರಿಂದ ಒಂದು ಆರು, ಆಮೇಲೆ ತಿರ್ಗಾ ಒಂದು ಏಳರಿಂದ ಹನ್ನೆರಡು.
ಯಾರು ಕ್ಯಾಮ್ರಾ ಪಕ್ಕದಲ್ಲಿದೆ, ನಾನು ಮುಂದೆ ಬರ್ತಾರೆ.
ಪಾಪ ನಮ್ಮ ತಾಯಿಯವರು ನನಗೆ ಬೆಳಗ್ಗೆ ಸ್ನಾನ ಮಾಡಿಸಿ ಹೇರೆಲ್ಲ ಪಾಪ ಅದೇನೋ ಇದೆಲ್ಲ ಹಾಕಿ ಹೊಗೆ ಎಲ್ಲ ಹಾಕಿ ಪಾಪ ಡ್ರೈ ಮಾಡಿ ನನ್ನ ನಿದ್ರೆ ಬರ್ದೇ ಇರೋ ಥರ ಪಾಪ ಅವ್ರಿಗೆ she use to help. ನಮ್ಮ ತಾಯಿ ರುದ್ರಮ್ಮನವರು ಅವ್ರ ತಾಯಿ ಆ ಥರ ಹೆಲ್ಪ್ ಮಾಡೋರು. ಆಮೇಲೆ ನಾನೆಲ್ಲಾರು ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಂತ ಏನಾರು ಅನಿಸ್ಬಿಟ್ರೆ, ಶಿವಾಜಿ ಗಣೇಶನಲ್ಲ, ಸರೋಜ ರೆಸ್ಟ್ ತಗೋ, ಒಂದು ಹತ್ತು ನಿಮಿಷ ಪರವಾಗಿಲ್ಲ ರೆಸ್ಟ್ ತಗೋ, ಆಮೇಲೆ ಮಾಡೋ ನೀನು ಆ್ಯಕ್ಟಿಂಗ್ ಎಲ್ಲ ಅಂತ ಹೇಳಿ ಅಷ್ಟು ಕೋಪ್ರೇಟ್ ಮಾಡೋರಂತೆ ಒಬ್ಬೊಬ್ಬರು ಆರ್ಟಿಸ್ಟು.
ಮಂಜು ಬಾಯ್, ಇನ್ನು ಸ್ವಲ್ಪ ಮುಂದೆ ಕೈ.
ಅವರನ್ನ ಏನೋ ಒಂದು ರೀತಿ ಅವ್ರ ಮನೆ ಮಗಳ ಥರ ನೋಡಿ. ತಮಿಳ್ನಾಡಲ್ಲಿ ಇವತ್ತೂ ಕೂಡ ಒಂದು ತುಂಬ ಏನಾದರೂ ಸ್ವಲ್ಪ ವಯ್ಯಾರದಲ್ಲಿ ನೋಡಿದ್ರೆ ಅದಕ್ಕೆ ಒಂದು ಇನ್ನೊಂದು ಹೆಸರು ಇಡ್ತಾರೆ, ಏನು ಸರೋಜಾದೇವಿ ಥರ ನಡೀತೀಯ ನೀನು ಅಂತ ಹೇಳುವಂಥದ್ದು ಇದು. ಅಂತಂತ ಅದ್ಭುತ. ನನಗಂತೂ ಅವರ ಆ ಅಮ್ಮನಿಗೆ ಯಾವಾಗಲೂ ನಾನು ಫೋನ್ ಮಾಡಿ ಹಾಡ್ತಾ ಇದ್ದಿದ್ದ ಹಾಡೇ ಆಕಾಶವೇ ಬೀಳಲಿ ಮೇಲೆ ಅಂತ ಹಾಡಿ ರೇಗಿಸ್ತಾ ಇದ್ದೆ ನಾನು.
ಬಾ ಇಲ್ಲಿ ಕೇಬಲ್
ಅಯ್ಯೋ, ಎಲ್ಲಿ ನೋಡಿದೆ ಎಲ್ಲಿ ನೋಡಿದೆ ಅನ್ನೋರು. ಇಲ್ಲ, ನೀವು ಬಂದು ನಮ್ಮ ಥಿಯೇಟ್ರಲ್ಲಿ ಒಂದ್ಸರಿ ನೋಡಬೇಕು ಅಂತ ಹೇಳಿ ನಾನು ನನ್ನ ಥಿಯೇಟ್ರಲ್ಲಿ ಹಾಕಿ ಪಿಕ್ಚರ್ನ ಅವ್ರಿಗೆ ತೋರಿಸಿದ್ದು ಉಂಟು. ಹಾಗೆ she was a wonderful lady. ಪ್ರತಿ ಆ, ವರ್ಷ ಅವರು ತೋಟದಿಂದ ಮಾವಿನ ಹಣ್ಣು ಬರೋದು, ಆ, ಏನೋ ಕುಟ್ಟಿ ಪದ್ಮಿಣಿ ಅಂತಾನೆ ಏನೋ ಅದಕ್ಕೆ, ರೌಂಡ್ ಆ್ಯಪಲ್ ಥರ ಇರೋದು. ಪಾಪ ಪ್ರಶಾಂತವಾಗಿ ನಮಗೆಲ್ಲ ಕಳಿಸಿ, ತಿಂದಿಯೇನೋ, ಚೆನ್ನಾಗಿದೆಯೇನೋ, ಇಷ್ಟ ಆಯ್ತೇನೋ ಅಂತೆಲ್ಲ ಕೇಳೋಂಥವ್ರು. She was a wonderful neighbour. She was like my mother. ತುಂಬ
ಇವತ್ತಿನ ಈ ಪೀಳಿಗೆ ಸರೋಜಮ್ಮ ಅವರಿಂದ ಕಲಿಬೇಕು ಅನ್ನೋದಾದ್ರೆ ಏನ್ ಹೇಳ್ತೀರಾ ಇವತ್ತಿನ ನಟಿಯ?
ನಾನು ಮುಂದಿನ ಯಾರ ಬಗ್ಗೆನೂ ನಾನೇನು ಮಾತಾಡಲ್ಲ. ಸಾಕು ಗುರು, ನನಗೆ ಸಾಕಾಗಿದೆ.
ಸರ್, ಎಷ್ಟು ಗಂಟೆ ಎಷ್ಟು ಗಂಟೆಗೆ ಈ ವಿಷಯ?
ಹಾಂ, ಸಾಕು. ನನಗೀಗ ಬೆಳಗ್ಗೆ ಬೆಳಗ್ಗೆ ಗೊತ್ತಾಯ್ತು, ಬೆಳಗ್ಗೆ ಗೊತ್ತಾಯ್ತು, ಬೆಳಗ್ಗೆ ಗೊತ್ತಾಯ್ತು.
ಈ ಏರಿಯಾದಲ್ಲಿ ಇರೋದ್ರಿಂದ ನೀವು.